ಅಣ್ಣಾರ ವ್ಯಾಪಾರ ಕೊಟ್ರಿ?
ಹಾ, ಕೊಟ್ಟಿವ್ರಿ.
ಎಷ್ಟಕ್ಕಾದವು ರೀ?
ಎಂಬತ್ತೈದು ಕೊಟ್ಟಿವ್ರಿ.
ಎಂಬತ್ತ ಎಂಬತ್ತೈದು.
ಐದು.
ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಅಣ್ಣ ಒಟ್ಟು.
ತೊಂಬತ್ತೆಂಟು.
ತೊಂಬತ್ತೆಂಟು ನಲ್ವತ್ತೈದು ಎಪ್ಪತ್ನಾಲ್ಕು ತೊಂಬತ್ತೈದು ಎಂಬತ್ತೊಂಬತ್ತು.
ನಲವತ್ತೈದು. ಎಪ್ಪತ್ನಾಲ್ಕು. ತೊಂಬತ್ತೈದು ಎಂಬತ್ತೊಂಬತ್ತು.
ಲಕ್ಷ್ಮೇಶ್ವರ ಅಲ್ರಿ ಅಣ್ಣಾರ?
ಹಾಂ, ಲಕ್ಷ್ಮಿ.
ನೀವು ತೊಗೊಂಡ್ರಿ? ಕೂರ್ಲಿಗೇರಿ. ಹ್ಞೂ ರೀ. ನಿಮ್ಮ ಮೊಬೈಲ್ ನಂಬರ್ ರೀ?
ಅರವತ್ತ್ಮೂರು ಅರವತ್ತೆರಡು.
ಅರವತ್ತ್ಮೂರು ಅರವತ್ತೆರಡು ಎಪ್ ಎಪ್ಪತ್ತಾರು ಐವತ್ನಾಲ್ಕು ಡಬಲ್ ಒಂಬತ್ತು.
ಎಪ್ಪತ್ತಾರು. ಡಬಲ್ ಒಂಬತ್ತು.
ಸರಿ ರೀ.
ಮಾಡಿ ಮತ್ತೆ ಯಾವ್ದು ಬೈದ್ರೆ ಇನ್ನ ಇಡೇ ಮಾಡಿ ಹೋಗ್ತಾರೆ ನಮ್ಮ ಊರಾಗ. ನೀರು ಕುಡ್ದಿಲ್ಲ, ನೀರು ಕುಡಿಸ್ಬೇಕು.
ಕೂಡ್ರಿ ಅಣ್ಣ. ಗದಗ ಜಾನುವಾರು ಮಾರುಕಟ್ಟೆ ಪ್ರತಿ ಶನಿವಾರಕ್ಕೊಮ್ಮೆ ನಡಿತೈತಿ. ಇವು ವ್ಯಾಪಾರ ಮುಗಿದು ಹೂಡ್ಲಿಕ್ಕೆ ಬಂದಾರ. ಹೂಡ್ ನೋಡಿ ವ್ಯಾಪಾರ ಖರೀದಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ರೈತರು. ನಮ್ಮ ಗದಗ ಜಾನುವಾರು ಮಾರುಕಟ್ಟೆಯಲ್ಲಿ ಅಗದಿ ಒಳ್ಳೆ ಖಾತ್ರಿ ದನಗಳು ಬಂದಿರ್ತಾವು. ಇವಾಗ ಹೂಡ್ ನೋಡ್ಕೊಂಡು ಪರೀಕ್ಷೆ ಮಾಡ್ಕೊಂಡು ಒಯ್ತಾರೆ ರೈತರು. ಒಳ್ಳೆ ಎತ್ತುಗಳು, ರೈತರಿಗೆ ಒಳ್ಳೆ ಬದುಕು ಮಾಡಲಿಕ್ಕೆ ಒಳ್ಳೆ ಜಾನುವಾರುಗಳು. ನಮ್ಮ ಗದಗ ಜಾನುವಾರು ಮಾರುಕಟ್ಟೆ ಪ್ರತಿ ಶನಿವಾರಕ್ಕೊಮ್ಮೆ ನಡೀತೈತಿ. ಇವು ರೈತರು ಯಾವುದಕ್ಕೆ ಹೂಡ್ ನೋಡ್ಕೊಂಡು ಪರೀಕ್ಷೆ ಮಾಡ್ಕೊಂಡು ಖಾತ್ರಿ ಅದಾವೋ ಇಲ್ಲ ಅಂತಂದು ಚೆಕ್ ಮಾಡ್ಕೊಂಡು ಒಯ್ತಾರೆ ಇಲ್ಲಿ ನಮ್ಮ ಗದಗ ಜಾನುವಾರು ಮಾರ್ಕೆಟ್ನೊಳಗೆ. ಪ್ರತಿ ಶನಿವಾರಕ್ಕೊಮ್ಮೆ ನಡೀತೈತಿ.
ಅಣ್ಣಾರ ಯಾವ್ದು ದೂರ? ಹಾವೇರಿ ಅಲ್ರಿ? ಏಟ್ ರೇಟ್ ಹೇಳಿರಿ ಇವಕ್ಕ? ಒಂದ್ ಲಕ್ಷ ನಲ್ವತ್ ಸಾವಿರ. ಎಷ್ಟ್ ಜೋಡಿ ತಂದಿರಿ ಇವತ್ತ? ಒಂಬತ್ತು ಜೊತೆ ಅದಾವಲ್ರಿ. ಎಷ್ಟ್ ಜೋಡಿ ಕೊಟ್ರಿ ಈಗ? ಎರಡ್ ಜೋಡಿ ಕೊಟ್ರಿ. ಏನೇನ್ ರೇಟ್ ಕೊಟ್ರಿ? ಒಂದ್ ಲಕ್ಷ ಹನ್ನೆರಡು ಸಾವಿರಕ್ಕ ಒಂದ್ ಜೊತೆ ಕೊಟ್ರಿ. ಇನ್ನೊಂದ್ ಜೊತೆ ಒಂದ್ ಲಕ್ಷ ಎಂಬತ್ತೈದು. ಹ್ಞೂ ರೀ, ಹ್ಞೂ ರೀ. ಇವ ಈ ಜೋಡಿಗೆ ಏನ್ ಹೇಳಿರಿ? ಒಂದ್ ಲಕ್ಷ ಇಪ್ಪತ್ತು ಸಾವಿರ. ಫೈನಲ್ ಎಷ್ಟ್ ಬಂದ್ರ ಕೊಡ್ತೀರಿ ಇವನ್ನ? ಒಂದು ಹತ್ತಾದ್ರ ಕೊಡ್ತೀರಿ. ಬಾಯ್ಲಿ ಹೆಂಗದವ್ರಿ ಇವು? ಕಡೆಯಲ್ಲ ಅದಾವಲ್ರಿ? ಹ್ಞೂ ರೀ. ಈ ಜೋಡಿಗೆ ಏನ್ ಹೇಳಿರಿ? ಒಂದು ಮೂವತ್ತೈದು. ಫೈನಲ್ ಎಷ್ಟು ಬಂದ್ರ ಕೊಡ್ತೀರಿ? ಒಂದು ಹದಿನೈದು ಬಂದ್ರ ಕೊಡ್ತೀರಿ. ಹ್ಞೂ ರೀ. ಆ ಜೋಡಿ ರೀ?
ಅವ ಒಂದು ಐದು ಹೇಳ್ತು.
ಒಂದ್ ಲಕ್ಷ ಐದು ಸಾವಿರ. ಫೈನಲ್ ಎಷ್ಟು ಬಂದ್ರ ಕೊಡ್ತೀರಿ ಅವನ್ನ?
ತೊಂಬತ್ತೈದು.
ತೊಂಬತ್ತೈದು ಬಂದ್ರ ಕೊಡ್ತೀರಿ. ಹಾ, ಇವು ಹೌದ್ರಿ?
ಹೌದು.
ಇವು ಏನ್ ಜೋಡಿ? ಇವಕ್ಕೆ ಏನ್ ಹೇಳಿರಿ? ಎಷ್ಟು ರೀ? ತೊಂಬತ್ತೈದು. ಫೈನಲ್ ಎಷ್ಟು ಬಂದ್ರ ಕೊಡ್ತೀರಿ? ಎಂಬತ್ತಾರು ಕೊಡ್ತೀರಿ. ಹ್ಞೂ ರೀ.
ಇವಕ್ಕೇನ್ ಹೇಳಿರಿ? ಒಂದು ಹದಿನೈದು. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ ಇವನ್ನ? ಒಂದ್ ಲಕ್ಷ ಆದ್ರೆ ಕೊಡ್ತೀರಿ. ಇವಕ್ಕೇನ್ ಹೇಳಿರಿ? ಒಂದು ಲಕ್ಷ ಮೂವತ್ತೈದು ಸಾವಿರ. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ ಅಣ್ಣ ಇವು? ಒಂದ್ ಲಕ್ಷ ಐದು ಸಾವಿರ ಆದ್ರೆ. ಬಾಯ್ಲಿ ಹೆಂಗದವ್ರಿ? ಆರ್ ಆರ್ ಅಲ್ಲಿ ಎರಡು. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಊಟ. ಡಬಲ್ ಒಂಬತ್ತು ಹದಿನಾರು ಜೀರೋ ಮೂರು ಎಂಬತ್ತೊಂದು ಎಪ್ಪತ್ತ ಐದು. ಹಾವೇರಿ ಅಲ್ರಿ? ಹ್ಞೂ. ಇದು ಒಂಟಿಗೆ ಐತ್ರಿ? ಏನ್ ರೇಟ್ ಐತ್ರಿ ಇದಕ್ಕ? ಎಪ್ಪತ್ತೈದು. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ? ಅರವತ್ತು ಬಂದ್ರೆ ಕೊಡ್ತೀರಿ. ಬಾಯ್ಲಿ ಹೆಂಗೈತ್ರಿ ಇದು? ಕಡಿಯಲ್ಲ ಅಲ್ರಿ? ಹ್ಞೂ ಸರಿ ರೀ. ರೈತರು ಕರೆ ಮಾಡ್ತಾರ್ರಿ, ಒಳ್ಳೆ ಹತ್ಗಳು ಕೊಡ್ರಿ.
ರೊಕ್ಕ ರೊಕ್ಕ ಇಟ್ಕ ನೀನು ಆಗಲ್ಲ ಇಟ್ಕ ಇಟ್ಕ ನೀನು
ನಾನು ಎತ್ತಾರ ಹೇಳಿಗ ನಾನು ಕೆಡಿಸಿ ಹೇಳಿ ಅಪ್ಪನ ವ್ಯಾಪಾರ ಕೆಡಿಸಿ ಹೇಳಿಗ
ಎತ್ ಕೊಡ್ತೀನಿ ಇನ್ನೊಮ್ಮೆ ಎತ್ ಕೊಡ್ತೀನಿ ಕೈಯಾರ ಬಿಡು ಎತ್ತ.
ಬರ್ರಿ
ಇದು ನೋಡಿ ಇದು ಒಂದ್ ಐದು ಕಮ್ಮಿ ಎತ್ ಕೂಡ.
ಏ ಏನ್ ನೋಡ್ತಿ ಮುಂದಕ್ಕೆ ಬರ್ರಿ ನೀವು.
ಎತ್ ಯಾಸ್ ಉಂಟಣ?
ಅಂದಪ್ಪ ಮುಂದಕ್ಕೆ ಬರ್ರಿ, ಯಾಕೆ ಹಿಂದಕ್ಕೆ
ಕೊಡೋದ್ರ ನಾನು ಸ್ವಲ್ಪ ಕಮ್ಮಿ ಐತೆ ಅದು.
ಹಾಂ
ಅಲ್ಲ ನಾನು ಮತ್ತೆ ಕೇಳಲ್ಲ ಬಾಯ್ ಮುಂದಕ್ಕೆ ಬಾ ನೀನು.
ಮುಂದಕ್ಕೆ ಬಾ, ಎಲ್ಲಿ ನೋಡ
ಹಾಂ
ನೀನ್ ಹೇಳ್ದ ಕೇಳಿದ್ರೆ ಅವ ಐವತ್ತು
ಮೊನ್ನೆ ಎಲ್ಲ ಭೂಮ್ಯಾಗ ಹೋಗಿ ಬಸ್ಕೊಂಡ್ ದುಡಿದ್ರೆ ಬಂದು
ಹಾಂ
ಐವತ್ತಾರು ಕೊಡುತ್ತೆ, ಐವತ್ತಾರು ಕೊಡ್ತಾನಂತ ನೋಡು.
ರೊಕ್ಕ.
ಮತ್ತೆ ಸುಮ್ಮನೆ ಭಾಳ ಮಾತಾಡೋದು ಬೇಡ, ಅವ್ ಏನು ಯಾಕೆ ಹೇಳಲ್ಲ. ಅದ್ರ ತಣ ಎತ್ತು ಕೊಡ್ಬೇಕು,
ಹಾಂ ಸರಿ, ಹಾಂ ಸರಿ ತಗೋ, ನೋಡ್ತೇನೆ. ಅತ್ಲಾಗ ಹೋಗ್ತಾನೆ ಮುಂದೆ ಆಗ್ತದೆ.
ಹೇಳ್ತಾನೆ ಕೊಡ್ಬೇಕು.
ಈ ಸಲ ಹಚ್ಚಿದ ವಾಪಸ್ ಬಂದು ಮತ್ತೆ ಬರಂಗಿಲ್ಲ.
ಕೈ ಬಿಡ ಇತ್ಲಾಗ ಅಲ್ಲಿ ಚಂದ್ರ ಹಚ್ಚನ್ ಕೈ ಬಿಡು ಮರ.
ಹೊರಗೆ ಕೊಡೋದಿಲ್ಲ ನಾನು, ಎತ್ತು ಹಿಡ್ಕೊಟ್ಟು ಬಿಡ್ತೀನಿ.
ನೀವು ಮ್ಯಾಗ ನಾನು ಹೋಗಿ ನೋಡ ಮತ್ತೆ ನನ್ನ ನನ್ನ ಮಂದಿ ಕೇಳ.
ತಂದಿಲ್ಲ ಅದು ಹಿಂಗೆ ಹೇಳು ಭಾಳ ಅಂದ್ರೆ ಹಿಂಗೆ
ಅಯ್ಯೋ ಹಾಕೊಂಡ್ ಹಚ್ಚಿ ಬಿಡು ಸರ, ಹಚ್ಚಿ ಬಿಡು, ಕೊಟ್ಟದ್ ನೋಡಿ ಸರ, ಎಷ್ಟು ಹೊರಗೆ ಬಿಡೋದು. ನಾ ಹೇಳ್ತೀನಿ ಕೇಳಿ.
ಎತ್ತು ಹಿಡ್ಕೊಡ ಸ್ವಾಮಿ, ಎತ್ತು ಉಚ್ಚ
ನೀ ನೀ ಯಾಕೆ ಹಣಿಗೆ ಹಚ್ಚು ಪುಣ್ಯಾತ್ಮ, ನೀ ಯಾಕೆ ನಮ್ಗೆ ಹಚ್ಚು
ಉಚ್ಚ ಎತ್ತ ಗಾಡಿ ನೋಡ್ರಿ ನೋಡ್ಲವ ಎತ್ತ ಬಿಡು.
ಹುಚ್ಚು
ಮತ್ತೆ ಯಾಕೆ ಬೇಡ ಅಂತೀನಿ ನೀನು? ಬಿಡು ಮತ್ತೆ ಎತ್ತು ನೋಡ್ಲವ.
ಎರಡಕ್ಕೆ ಹಚ್ಚು, ಹಣಿಗೆ ಹಚ್ಚು ಎರಡಕ್ಕೆ.
ಎತ್ತು ಕೊಡು, ಎತ್ತು ಕೊಟ್ಟಿನಿ ಎತ್ತಲ್ಲ ನೀ ಸರಿ ನೀ ಸರಿ ಅಂತ ಸರಿ
ನೀ ಕೈ ಬಿಡು, ಕೈ ಬಿಡು, ಎತ್ ಕೈ ಬಿಡು, ನೀ ಕೈ ಬಿಡು,
ಬಿಡ್ತೇವೆ ಹೇಳ್ರಿ ಅತ್ಲಾಗ.
ಏಣ ಬಿಡ ಅಣ್ಣ
ಬಿಡು, ಕೈ ಬಿಡು, ಎತ್ ಬಿಡು. ತಗೊಂಡೋಗ ಎತ್ ಮುಟ್ಬೇಡ, ಎತ್ ಮುಟ್ಬೇಡ, ನೋಡ ಬಾ
ಬುಡ ಅದ್ರ ಕಣ ಬುಡ ಒಲೆ
ಕೊಂಡ್ರು ಮಾರ. ಏನ್ ಚಲ್ತಿ ಬಾ ಮಾರ.
ತಡ್ರಿ.
ಎತ್ ಕೊಡ್ತೀನಿ ನೀ ಎತ್ ಮುಟ್ಬೇಡ, ನೀ ಎತ್ ಮುಟ್ಬೇಡ, ಕೈ ಬಿಡು ಇಲ್ಲಿ, ನೀ ಕೈ ಬಿಡ ಇಲ್ಲಿ.
ನಾ ತಳಕೆ ಹಾಕ.
ಹಸ್ರತ ಏ ಹಸ್ರತಣ್ಣ ಕೊಟ್ಟಿನಿ.
ಅವ್ನು ಕೇಳಕ್ ಬಂದಿ, ಕೈ ಬಿಡ ಇಲ್ಲಿ.
ಸುಮ್ಮನೆ ಇರ್ಬೇಕಷ್ಟ, ಮಾತಾಡ್ಬೇಡ.
ಅಣ್ಣ ನಮಸ್ಕಾರ ರೀ.
ನಮಸ್ಕಾರ ಹೇಳ್ರಿ ಅಣ್ಣಾರ.
ಯಾವ ಊರ್ಲಿಂದ ಬಂದಿರಣ್ಣ?
ನಾವು ಯಲಬುರ್ಗ ತಾಕ್ ಲಗಳೂರು ಅಂತಣ್ಣ.
ಯಲಬುರ್ಗದ ಹತ್ರ ಲಗಳೂರು.
ಹಾಂ, ಯಲಬುರ್ಗ ತಾಲೂಕಣ್ಣ.
ಹ್ಞೂ ರೀ. ವ್ಯಾಪಾರ ಕೊಡ್ಸೋದು ತೊಗೊಳೋದು ಮಾಡ್ತೀರಲ್ರಿ?
ಹಾಂ, ತಗೊಂತೀವಿ ಅಣ್ಣ, ನಾವು ತಗೊಂಡು ತಗೋ ಕೊಡ್ತೀವಿ.
ತೊಗೊಂಡು ಕೊಡ್ತೀರಿ.
ಹಾಂ, ಇವು ಒಂದು ನಲವತ್ತೈದು ಮುಗ್ದವಣ್ಣ.
ಎಷ್ಟಕ್ಕೆ ಮುಗಿದ್ವು ರೀ ಇವು? ಒಂದು ನಲ್ವತ್ತೈದಕ್ಕೆ ಮುಗಿದ್ವು ರೀ.
ಹಾಂ,
ಹಾಂ, ನೀವು ಒಟ್ಟು ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ಎಂಬತ್ತೊಂದು ರೀ, ತೊಂಬತ್ತೇಳು
ಎಂಬತ್ತೊಂದು ರೀ, ತೊಂಬತ್ತೇಳು,
ತೊಂಬತ್ತೇಳು ಎಂಬತ್ಮೂರು ಇಪ್ಪತ್ತಾರು ಜೀರೋ ಒಂದು.
ಎಂಬತ್ತ್ಮೂರು, ಇಪ್ಪತ್ತಾರು ಜೀರೋ ಒಂದು. ನಿಮ್ಮ ನಂಬರ್ ಏನಾರ? ಡಬಲ್ ಒಂಬತ್ತು ರೀ, ಎಂಟು ಆರು, ಡಬಲ್ ಏಳು, ಆರು ನಾಲ್ಕು, ಆರು ಜೀರೋ. ಸ್ವಲ್ಪ ರೈತರು ಕರೆ ಮಾಡ್ತಾರೆ ನಿಮ್ಗೆ.
ಹ್ಞೂ,
ಎತ್ತು ಒಳ್ಳೆ ಎತ್ತು ಕೊಡ್ಸ್ರಿ ಏನಾರ. ಈ ಬಳ್ಳಾರಿ ಸೈಡ್ಲವ್ರು, ಈ ಕಡೆ ಯಾದಗಿರಿ ಸೈಡ್ಲವ್ರು ಕಾಲ್ ಮಾಡ್ತಾರೆ ನಿಮ್ಗೆ. ಹ್ಞೂ ರೀ. ಒಟ್ಟು ಇಂಥವು ಜ ಸ್ವಲ್ಪ ಒಳ್ಳೆ ಜೋಡಿ ಇದ್ದಿದ್ದು ಕೊಡಿಸ್ರಿ ಅಣ್ಣ.
ಚಲೋ ಜೋಡಿ ಅದಾವಲ್ರಿ ಅಣ್ಣ ಅವು.
ಹ್ಞೂ ರೀ, ಚಲೋ ಚಲೋ ಅದಾವೆ ರೀ. ನೀವು ಕೊಟ್ರಿ ಅವ್ರು
ಹಾಂ, ಅವರ ಕೊಟ್ಟಾರ್ರಿ.
ಎಷ್ಟಕ್ಕೆ ಮುಗಿಸಿದ್ರಿ? ಎಷ್ಟಕ್ಕೆ ಮುಗಿದ್ವು ರೀ? ಒಂದು ನಲ್ವತ್ತೈದಕ್ಕೆ. ಹ್ಞೂ ರೀ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ಎಪ್ಪತ್ತೆರಡು ಅಣ್ಣ, ಐವತ್ತೊಂಬತ್ತು, ಐವತ್ತೆರಡು,
ಎಪ್ಪತ್ತೆರಡು, ಐವತ್ತೊಂಬತ್ತು, ಐವತ್ತೆರಡು,
ವಿಡಿಯೋ ಮಾಡಕತ್ತೇನಂತ
ಮೂವತ್ತೆಂಟು, ಎಂಬತ್ತು.
ಮೂವತ್ತೆಂಟು, ಎಂಬತ್ತು.
ಟಿವಿಲಿಂದ ಬಂದು ಬರ್ತಾವ, ಅಲ್ಲೇ ನೋಡಿ ಮನ್ಯಾಗ ನೋಡ್ತಕ್ಕ ನಂಬರ್.
ಹಾಂ, ಹಾವೇರಿ ಅಲ್ರಿ?
ನೀನು ಬರ್ತೀವಿ, ನಾವು ಬರ್ತೀವಿ ಎಲ್ಲ.
ಹಾಂ ರೀ, ಸರಿ.
ನಮಸ್ಕಾರ ರೈತ ಬಾಂಧವರೇ, ಇವತ್ತು ಜಾನುವಾರು ಮಾರುಕಟ್ಟೆಯಲ್ಲಿ ಗಣನೀಯ ಗಣನೀಯ ಪ್ರಮಾಣವಾಗಿ ಇಳಿಕೆ ಕಂಡಿರುವ ಕಂಡಿರುತ್ತದೆ. ಇವತ್ತು ಜಾನುವಾರು ಮಾರುಕಟ್ಟೆಯಲ್ಲಿ ಐವತ್ತೆರಡು ಸಾವಿರ ರೂಪಾಯಿಲಿಂದ ಒಂದು ಲಕ್ಷ ಇಪ್ಪತ್ತು ಸಾವಿರವರೆಗೂ ವ್ಯಾಪಾರ ಆಗಿರ್ತವು. ಇವಾಗ ರೈತರು ಕೊಂಡ್ಕೊಳ್ಳಿಕ್ಕೆ ಅಡ್ಡಿ ಇಲ್ಲ, ಪರವಾಗಿಲ್ಲ. ಸ್ವಲ್ಪ ರೈತರ ಮಾರುಕಟ್ಟೆಯಲ್ಲಿ ಇಳಿಮುಖ ಕಂಡಿದ್ದರಿಂದ ರೈತರಿಗೆ ತಗೊಳೋರಿಗೆ ಅಡ್ಡಿ ಇಲ್ಲ. ಇವು ಒಂದ್ ಲಕ್ಷ ಹನ್ನೆರಡು ಸಾವಿರ, ಒಂದ್ ಲಕ್ಷ ಹದಿನೈದು ಸಾವಿರ ಹೀಗಿರ್ತವು.
ಇವತ್ತು ನೋಡ್ರಿ, ನಮ್ದು ಗದಗ ಜಾನುವಾರು ಮಾರುಕಟ್ಟೆಲಿಂತ ಸ್ಟೂಡೆಂಟ್ಸ್ ಬಂದಾರ ಮಾರುಕಟ್ಟೆ ಮಾಹಿತಿ ತಿಳ್ಕೊಳ್ಳಿಕ್ಕೆ. ಯಾವ ಸ್ಕೂಲಿಂದ ಬಂದಾರ, ಏನು ಎಲ್ಲಿಂದ ಬಂದಾರ ಅಂತಂದು, ಯಾವ ಕಾಲೇಜಿಂದ ಬಂದಾರ ಅಂತ ಅವ್ರನ್ನ ಮಾತಾಡ್ಸೋಣ. ಮೇಡಮ್ ಅವ್ರ ನಮಸ್ಕಾರ ರೀ.
ನಮಸ್ತೆ ರೀ.
ಯಾವ ಕಾಲೇಜ್ಲಿಂದ ಬಂದಿದ್ದಾರೆ ಮೇಡಮ್ ಅವ್ರೆ?
ನಾವು ಮಹಾತ್ಮ ಗಾಂಧಿ ರೂರಲ್ ಡೆವಲಪ್ಮೆಂಟ್ ಮತ್ತು ಪಂಚಾಯತ್ ರಾಜ್ ಯೂನಿವರ್ಸಿಟಿಯಿಂದ ಬಂದಿದ್ದೀವಿ.
ಹೌದ್ರಿ ಮೇಡಮ್ ಅವ್ರ?
ಅಗ್ರಿಕಲ್ಚರ್ ಮತ್ತೆ ಫುಡ್ ಪ್ರೊಸೆಸಿಂಗ್ ಸ್ಟೂಡೆಂಟ್ಸ್ ಇವರೆಲ್ಲರೂ.
ಹ್ಞೂ ರೀ ಮೇಡಮ್ ಅವ್ರೆ.
ಇವರಿಗೆ ಕೋರ್ಸ್ ಇರುತ್ತೆ ರೂರಲ್ ಮಾರ್ಕೆಟಿಂಗ್ ಮ್ಯಾನೇಜ್ಮೆಂಟ್ ಅಂತ ಹೇಳಿ.
ಹ್ಞೂ ರೀ ಮೇಡಮ್.
ಈ ಕೋರ್ಸಲ್ಲಿ ಅವ್ರಿಗೆ ಎ ಪಿ ಎಂ ಸಿ ಅಲ್ಲಿ ಕೆಲವೊಂದು ಲೈವ್ ಸ್ಟಾಕ್ ಮಾರ್ಕೆಟ್ ಹೆಂಗೆ, ಅದ್ರ ಬಗ್ಗೆ ಹೆಂಗೆ ಖರೀದಿ ಮಾಡ್ತಾರೆ, ಯಾವ ತರ ಇನ್ಫಾರ್ಮೇಶನ್ ತಿಳ್ಕೊಳಕಂತ ವಿಸಿಟ್ ಬಂದಿದ್ದಾರೆ ಎಲ್ಲರೂ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹಾಂ, ಇಲ್ಲಿ ಸಂಪೂರ್ಣವಾದ ಮಾಹಿತಿ ಸಿಗ್ತಲ್ರಿ ಮೇಡಮ್ ಅವ್ರ ಮಾರ್ಕೆಟ್ ಬಗ್ಗೆ ಸಂಪೂರ್ಣವಾದ?
ಹಾ, ಸಂಪೂರ್ಣ ಮಾಹಿತಿ ಸಿಗುತ್ತೆ.
ಅಂದ್ರೆ ಇದ್ರೊಳಗೆ ಮಾರ್ಕ್ಸ್ ಕೊಟ್ಟಿರ್ತಾರೆ ಮೇಡಮ್ ಅವ್ರೆ ಇದಕ್ಕೆ ನೀವು?
ಅವ್ರು ಇದ್ರ ಬಗ್ಗೆ ತಿಳ್ಕೊಬೇಕು, ಯಾಕಂದ್ರೆ ಇವರೆಲ್ಲ ಅಗ್ರಿ ಮತ್ತೆ ಫುಡ್ ಪ್ರೊಸೆಸಿಂಗ್ ಎರಡು ಸಬ್ಜೆಕ್ಟ್ ಓದ್ತಾರಲ್ಲ. ಸೊ ಒಂದೊಂದೇ ಕೃಷಿಯಲ್ಲಿ ಏನೇನ್ ನಡೀತಿದೆ, ಜಾನುವಾರು ಬಗ್ಗೆ ಅವ್ರಿಗೆಲ್ಲ ಬೇಕಾಗಿರೋ ಇನ್ಫಾರ್ಮೇಶನ್ ಅಂತ ತಿಳ್ಕೊಳಕ್ಕೆ ಅವ್ರಿಗೆ ಪ್ರಾಕ್ಟಿಕಲ್ ವರ್ಕ್ ಇರುತ್ತೆ ಅವ್ರಿಗೆ.
ಹ್ಞೂ ರೀ ಮೇಡಮ್, ನಡೀತಾ ಇದೆ. ಹೌದು ರೀ ಮೇಡಮ್. ಹ್ಞೂ, ನಮ್ಮದು ಜವಾರಿ ಓರಿ ಯೂಟ್ಯೂಬ್ ಚಾನಲ್ ಮೇಡಮ್ ಅವ್ರ. ಮಾರ್ಕ್ ಜಾನುವಾರು ಮಾರುಕಟ್ಟೆ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀನಿ ರೀ. ಹೆಚ್ಚಿನ ಮಾಹಿತಿ ಬೇಕಂದ್ರೆ ನನ್ನ ಚಾನಲ್ನ ವೀಕ್ಷಣೆ ಮಾಡಿರಿ ಮೇಡಮ್. Thank you madam.
ಇವತ್ತು ಗದಗ್ ಜಾನುವಾರು ಮಾರುಕಟ್ಟೆಯಲ್ಲಿ ಕಾಲೇಜು ವಿದ್ಯಾರ್ಥಿಗಳು ಮಾರುಕಟ್ಟೆಯ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಿ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿದ್ರು. ಮಾರುಕಟ್ಟೆ ಯಾವ ತರ ನಡೀತೈತಿ, ಯಾವ ತರ ಇಲ್ಲ ಅಂತಂದು ಇದ್ರ ಬಗ್ಗೆ ಸಂಪೂರ್ಣವಾದಂತ ಮಾಹಿತಿ ತಿಳ್ಕೊಂಡು ತಮ್ಮ ಮುಂದ ಆಗು ಹೋಗುಗಳ ಬಗ್ಗೆ ವಿಚಾರ ಮಾಡ್ಕೊಂಡು ಆ ಇವತ್ತು ಗದಗ್ ಜಾನುವಾರು ಮಾರುಕಟ್ಟೆಯಲ್ಲಿ ಆ ಬಹಳ ಉತ್ಸುಕ ಉತ್ಸಾಹದಿಂದ ಪಾಲ್ಗೊಂಡಿದ್ದರು ರೈತ ಕಾಲೇಜು ಯುವಕ ಯುವತಿಯರು.
ನಮ್ಮ ಗದಗ ಜಾನುವಾರು ಮಾರುಕಟ್ಟೆಯಲ್ಲಿ ಕಾಲೇಜ್ ವಿದ್ಯಾರ್ಥಿಗಳು ಜಾನುವಾರು ಮಾರುಕಟ್ಟೆ ಬಗ್ಗೆ ಮಾಹಿತಿ ಮತ್ತು ಹಾಗೂ ಅದ್ರ ಬಗ್ಗೆ ಅಲ್ಲಿ ಯಾವ ಥರ ನಡಿತೈತಿ ಮಾರ್ಕೆಟ್ ಅಂತ ತಿಳ್ಕೊಳ್ಲಿಕ್ಕೆ ಕಾಲೇಜಿನಂತ ಸ್ಟೂಡೆಂಟ್ಸ್ ಬಂದಿದ್ದಾರೆ.
ಅವ್ರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತಾ, ಆ, ನಮ್ಮ ಚಾನಲ್ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಆ, ಅವರಿಗೂ ನನ್ನ ಹೃತ್ಪೂರ್ವಕಂತ ಧನ್ಯವಾದಗಳು.
ಇನ್ನು ಹೆಚ್ಚಿನ ಮಾಹಿತಿಗಳನ್ನು ತಿಳಿಸ್ಕೊಡ್ತೀನಿ.